ನಮ್ಮ ಮಾವ ಅಷ್ಟು ಕಡಾ ಕಂಡೀಷನ್ ಆಗಿ ನಿನ್ನೆ ಎಲ್ಲಾರ ಮುಂದೆ ಹೇಳೋಣ ತಿರ್ಕಪ್ಪಗ ಹಂಗ ಅವನ್ನ ಮದ್ವಿ ಮಾಡ್ಕೊಂಡು ಬಂದಿರುವಂತ ಗಿರ್ಜವ್ಗ ಈ ಮನಿ ಸಂಬಂಧ ಇಲ್ಲ ಅಂತ. ಈ ಮನಿಗೆ ಸಂಬಂಧಪಟ್ಟವರು ನಾನು, ನನ್ನ ಗಂಡ, ಆಸ್ತಿನೂ ನಮ್ಮಿಬ್ಬರಿಗೆ ಸೇರ್ಬೇಕು ಅಂತ. ಇಷ್ಟಾದ್ರೂ ಮನ್ಯಾಗಿನ ಸಂತಿನ ಎಲ್ಲಾನು ಒಂದು ದೊಡ್ಡ ಗಂಟು ತುಂಬ ಕಟ್ಕೊಂಡು ಯಾರಿಗ್ ಕೊಡಕ್ ಹೋಗ್ಯಾಳ, ಸಣ್ಣ ಮಗಗ ಕೊಡಕ್ ಹೋಗ್ಯಾಳ ಅಂತ ನನಗ ಅನಸ್ತತಿ. ಇದರ ಅರ್ಥ ಅವರು ಈ ಊರ್ ಬಿಟ್ಟು ಎಲ್ಲಿ ಹೋಗಿಲ್ಲ, ಈ ಊರಾಗ ಎಲ್ಲೋ ಠಿಕಾಣಿ ಹೂಡ್ಯಾರ. ಅಂದ್ರ ಅವರಿಗೆ ಯಾರೋ ಈ ಊರಾಗ ಸಹಾಯ ಮಾಡಿ ಜೊತೆಗೆ ಆಶ್ರಯನು ಕೊಟ್ಟಾರ. ಯಾವ ತಪ್ಪು ಮಾಡ್ದೆ ನಾವ್ಯಾಕ ಈ ಜನರ ಬಾಯಾಗ ತುತ್ತಾಗ್ಬೇಕ? ನಾವ್ ಹೊಂಟಿರೋದು ಸರಿಯಾದ ದಾರಿನ ಐತಿ. ಇದ್ರೊಳಗ ನಡೆದ್ರ ನಮಗ ಮುಂದೊಂದು ದಿನ ಯಶಸ್ಸು ಸಿಕ್ಕ ಸಿಕ್ಕತಿ.
ಗಿರ್ಜಾ ಅವ್ರ, ನಿಮ್ಮ ಬಾಯಿ ಹರಕೆಯಿಂದ ಇದು ನಿಜ ಆಗ್ಲಿ. ಇನ್ನೊಂದ್ ಮಾತು, ನಿಮಗ ಯಾವುದೇ ತರ ಸಹಕಾರ ಬೇಕಂದ್ರೂ ನನ್ನ ಕಡೆಯಿಂದ ನಾನು ಸಾಧ್ಯ ಆದಷ್ಟು ಕೊಟ್ಟ ಕೊಡ್ತೀನಿ.
ನಿಜವಾಗ್ಲು ನಿಮ್ ಮಾತು ಕೇಳಿ ನನಗಂತೂ ಇನ್ನೂ ಸ್ವಲ್ಪ ಧೈರ್ಯ ಬಂತ.
ಇದನ್ನೆಲ್ಲ ಸಾಧಿಸ್ಬೇಕನ್ನೋದು ನಮ್ಮಿಬ್ಬರಿಗೂ ಛಲ ಐತಿ. ಆದ್ರ ಇವತ್ತು ಮುಂಜಾನಿಂದ ಸಂಜೆವರೆಗೂ ಹೋದ್ರು ನನಗ ಒಂದು ಕೆಲಸ ಸಿಗ್ಲಿಲ್ಲ. ಮೈ ಬಗ್ಗಿಸಿ ದುಡದು ನಮ್ಮನ್ನ ತಲೆ ತಗ್ಸೋ ಹಂಗ್ ಮಾಡ್ದವ್ರ ಮುಂದ ತಲೆ ಎತ್ತಿ ನಿಲ್ಬೇಕು ಅಂತ ಎಷ್ಟು ಪ್ರಯತ್ನ ಪಟ್ರು ನಮಗ ಸರಿಯಾದ ಉದ್ಯೋಗ ಸಿಕ್ಕಾಗ ಮಾತ್ರ ನಾವು ಇದನ್ನೆಲ್ಲಾನು ಸಾಧ್ಸಾಕ ಸಾಧ್ಯ.
ನಿಮ್ಮ ಮಾತು ಅಕ್ಷರಶಃ ನಿಜ. ಆದ್ರ ಇದಕ್ಕ ನಾವಿಬ್ರು ಕೈ ಜೋಡಿಸಿ ಮುಂದೆ ನಡೆದಾಗ ಮಾತ್ರ ನಾವ್ ಅನ್ಕೊಂಡಿದ್ದು ನಮಗ ಸಿಗ್ತೈತಿ. ಅದಕ್ಕ ನೀವೊಬ್ರು ಮಾತ್ರ ನಾ ಹೇಳೋ ಮಾತಿಗೆ ಒಪ್ಕೊಂಡು ಹ್ಞೂ ಅನ್ಬೇಕ.
ಏನ್ ಹೇಳ್ಬೇಕಂತೀರೋ ಹೇಳ್ರಿ.
ಏನಿಲ್ಲ, ನನಗೆ ಹೆಂಗೋ ಅಡಿಗೆ ಒಳಗ ಇಂಥದ್ದು ಬರಂಗಿಲ್ಲ ಅಂತಿಲ್ಲ, ಎಲ್ಲಾ ತರ ನಮ್ಮ ಉತ್ತರ ಕರ್ನಾಟಕದ ಅಡ್ಗಿನ ಚೆನ್ನಾಗಿನ ಮಾಡ್ತೇನೆ.
ಅದೇನ್ ಬಿಡ್ರಿ, ಎಲ್ಲಾರ್ಗಿ ಗೊತ್ತಿರೋ ವಿಷಯನ.
ಅದನ್ನ ಯಾಕ ನಮ್ಮ ಬಂಡವಾಳ ಮಾಡ್ಕೋಬಾರ್ದು ಅಂತ ನಂದು ಒಂದು ವಿಚಾರ.
ನೀವು ಅಡಿಗೆ ಮಾಡೋದನ್ನ ಬಂಡವಾಳ ಮಾಡ್ಕೊಂತೀರಿ? ನನಗೇನು ಅರ್ಥ ಆಗ್ಲಿಲ್ಲ.
ನೀವು ಅಂಗಡಿ ಅಂಗಡಿಗೆ ಹೋಗಿ ಅಥವಾ ಊರಿ ಊರಿಗೆ ಹೋಗಿ ನಮ್ದು ಹಿಂಗೊಂದು ಅಡಿಗೆ ಮಾಡಿ ಪಾರ್ಸಲ್ ಮಾಡಿ ನಿಮಗೆ ಕೊಡ್ತೇವಿ. ಸಮಾರಂಭಕ್ಕಾಗ್ಲಿ, ಒಂದೇನೋ ಒಂದು ಸಣ್ಣ ಪುಟ್ಟ ಕಾರ್ಯಕ್ಕಾಗ್ಲಿ, ಒಂದು ಹುಟ್ಟಿದಬ್ಬ ಮಾಡ್ತಿರ್ತಾರ ಅಥವಾ ಬೀಗರು ಬಿದ್ರು ಮನೆಗೆ ಬರೋರು ಇರ್ತಾರ. ಕೆಲವೊಬ್ಬರಿಗೆ ಆರೋಗ್ಯ ಸಮಸ್ಯೆಯಿಂದ ಮಾಡಕ್ಕಾಗ್ತಿರಲ್ಲ, ಕೆಲವೊಬ್ಬರಿಗೆ ಅನುಕೂಲತೆ ಇರುವುದಿಲ್ಲ. ಅಂತವ್ರಿಗೆ ನಾವು ನಮ್ದೊಂದು ಇಂಥದ್ದು ಅಡಿಗೆ ಮಾಡಿ ಕೊಡುವಂತ ಒಂದು ಸೇವಾ ಮಾಡಿದ್ರೆ ನಮಗೊಂದು ದುಡಿಮೆ ಆಕೇತಿ, ಅವ್ರಿಗೆ ನಮ್ಮಿಂದ ಒಂದೇನೋ ಸಹಾಯ ಆಕೇತಿ. ಈ ತರ ಒಂದ್ ಏನಾದ್ರೂ ಉದ್ಯೋಗ ಮಾಡ್ಕೋಬೇಕಂತ ಹೇಳಿ ನನಗ ಒಂದು ವಿಚಾರ ಬಂದೈತಿ.
ಗಿರ್ಜಾವ್ರ, ನೀವ್ ಹೇಳ್ತಾ ಇರೋದು ಸರಿಯಾಗಿ ಐತಿ. ಆದ್ರ ನಮ್ಮ ಈ ಹಳ್ಳಿ ಒಳಗ ಯಾರು ಅಡಿಗೆ ತಗೋತಾರ ಅಂತೀರಿ? ಇದ್ರಕ್ಕಿಂತಾನು ಬ್ಯಾರೆ ಇನ್ನೇನಾದ್ರೂ ಒಂದು ಒಳ್ಳೆ ವ್ಯಾಪಾರ ಮಾಡೋದ್ರ ಬಗ್ಗೆ ವಿಚಾರ ಮಾಡ್ಬೇಕ.
ಅಯ್ಯೋ, ಅದನ್ನೆಲ್ಲ ವಿಚಾರ ಮಾಡಿದೆ ಅಂತ ಯಾವಾದ್ರೂ ವ್ಯಾಪಾರ ಮಾಡ್ಬೇಕಂದ್ರ ನಮ್ಮ ಹತ್ರ ಬಂಡವಾಳ ಭಾಳ ಬೇಕ. ಏನಿಲ್ಲ ಅಂದ್ರು 1ರಿಂದ 2 ಲಕ್ಷ ರೂಪಾಯಿ ದುಡ್ಡು ನಮಗ್ ಬೇಕು. ನಾವಿರೋ ಪರಿಸ್ಥಿತಿ ಒಳಗ ನಮಗ ಇರಾಕ ಮನಿ ಇಲ್ಲ, ಹೊಟ್ಟಿಗೆ ಊಟಿಲ್ಲ. ಏನೋ ವೀರನ್ಗೌಡ ನಿಮ್ ತಾಯಿ ಒಂದ್ ಸ್ವಲ್ಪ ಏನೋ ಸಂತಿ ತಂದು ಕೊಟ್ಟಾರಂತ ಹೇಳಿ 2 ಹೊತ್ತು ಊಟ ಮಾಡಕತ್ತೀವಿ. ಇದನ್ನೆಲ್ಲ ವಿಚಾರ ಮಾಡಿ ನಾನು ಈ ನಿರ್ಧಾರ ಮಾಡಿರೋದು. ಇದಕ್ಕಾದ್ರೆ ಬಹಳ ದುಡ್ಡು ಬೇಕಾಗಂಗಿಲ್ಲ. ನನ್ನ ಕೊಳ್ಳಾಗ ನಮ್ಮವ್ವ ಕೊಟ್ಟಿದ್ದ ಒಂದು ಸರ ಐತಿ, ಅದನ್ನ ಒಯ್ದು ಎಲ್ಲಾದ್ರೂ ಅಡ ಇಟ್ಟು ದುಡ್ಡು ತಗೊಂಡ್ ಬರ್ರಿ. ಅದ್ರಾಗಾದ್ರ ನಾವು ಸಣ್ಣಾಗಿ ಈ ವ್ಯಾಪಾರನ ಚಾಲೂ ಮಾಡೋಣ.
ಗಿರ್ಜಾವ್ರ, ನಿಮ್ ತಾಯಿ ಕೊಟ್ಟಿದ್ದ ಸರಾನ ಅಡ ಇಡುದಾ? ಅಯ್ಯೋ, ನನಗ್ಯಾಕೋ ಇದು ಸರಿ ಅನಿಸ್ತಾ ಇಲ್ಲ.
ನೀವೇನು ಬೇಜಾರ್ ಮಾಡ್ಕೋಬೇಡ್ರಿ. ಚಿನ್ನ ಇರುದ ಕಷ್ಟ ಕಾಲಕ್ಕ, ಇವತ್ತು ಅಡ ಇಡುನು, ನಾಳೆ ನಮಗ ದೇವ್ರ ಕೈ ಹಿಡಿದ್ರ ಅದನ್ನ ದುಡ್ಡು ಕೊಟ್ಟು ಬಿಡಿಸ್ಕೊಂಡ್ರಾತ.
ಗಿರ್ಜಾವ್ರ, ನೀವ್ ಹೇಳೋದು ಸರಿಯಾಗಿ ಐತಿ, ಆದ್ರ ಸರ ಅಡ ಇಡೋದು ನನಗ ಸರಿ ಅನಸ್ವಲ್ತ.
ನೋಡ್ರಿ, ಆ ಸರದ್ ಚಿಂತೆ ಬಿಡ್ರಿ. ನಾವ್ ಮುಂದ ಹೆಂಗಾದ್ರೂ ಮಾಡಿ ನಮ್ ಜೀವನಕ್ಕ ಒಂದು ದಾರಿ ಮಾಡ್ಕೋಬೇಕ, ಅದ್ರ ಬಗ್ಗೆ ವಿಚಾರ ಮಾಡ್ರಿ.
ಸರಿ, ನೀವ್ ಹೇಳ್ದಂಗ ಆಗ್ಲಿ.
ಹೋಗ್ರಿ, ಕೈಕಾಲ್ ಮುಖ ತೊಳ್ಕೊಂಡ್ ಬರ್ರಿ, ಊಟ ಮಾಡೋರಿ ಅಂತ. ನೋಡಿದ್ರಲ್ಲ ವೀಕ್ಷಕರೇ, ಗಿರಿಜಾ ತಿರ್ಕಪ್ಪ ಹೊಸದೊಂದು ಉದ್ಯೋಗ ಮಾಡಕ್ ಹೊಂಟಾರ. ನಾವೆಲ್ಲರೂ ಸೇರಿ ಅವರ ಹೊಸ ಉದ್ಯೋಗಕ್ಕ ಹಾರೈಸ್ತಾ ವೀಕ್ಷಕರೇ, ಪ್ಲೀಸ್ ನಮ್ಮ ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ. ನಿಮ್ಗೆ ಇಷ್ಟ ಆಗಿದ್ರೆ ಮಾತ್ರ ಶೇರ್ ಮಾಡ್ರಿ. ಹಂಗ ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಹಂಗ ಕಮೆಂಟ್ ಬಾಕ್ಸ್ನ ಸ್ವೈಪ್ ಮಾಡಿದ್ರ ಹೈಪ್ ಅಂತ ನೋಟಿಫಿಕೇಶನ್ ತೋರಿಸ್ತೈತಿ. ದಯಮಾಡಿ ಎಲ್ಲರೂ ಕೂಡ ಈ ವಿಡಿಯೋಕ್ಕ ಹೈಪ್ ಮಾಡ್ರಿ ಸ್ನೇಹಿತರೆ.
ಒಟ್ಟ ಹೆಂಗಾರ ಮಾಡಿ ನಮ್ಮ ವೈಷ್ಣವಿನ ಈ ಮನ್ಯಾಗ ಸೇರ್ಸಿದ್ನಂದ್ರ ನಮ್ಮ ಮಾನ ಮರ್ಯಾದಿನ ಉಳಿತೈತಿ. ಈ ಎಲ್ಲಾ ಸಮಸ್ತ ಆಸ್ತಿಗೂ ನಮ್ಮ ವೈಷ್ಣವಿ ಒಡತಿಯಾಗಿ ಮೆರಿತಾಳ. ಇನ್ನು ಒಂದು 4 ದಿನ ಅಕ್ಕಿನ್ನ ಕಣ್ಣಾಗ ಕಣ್ಣಿಟ್ಟು ಕಾಯ್ಬೇಕ.
ಕಾಕ ತಗೋ ಕಾಕ, ಸಕ್ರಿ ಹಾಲು ಕುಡಿ.
ಚೆನ್ನವ, ಅಂದಂಗ ನಾ ಹೇಳಿದ್ದು ದ್ಯಾಸ ಹಾರ್ಬೇಡ. ಒಟ್ಟು ಗೌಡಪ್ಪ ಬಂದಂದ್ರ ಮಾತಾಡ. ಈರಪ್ಪಗ ಮೊದ್ಲ ಒಂದು ಮದ್ವಿ ಮಾಡಿ ಎಡವಟ್ಟು ಮಾಡ್ಕೊಂಡಿರಿ. ಎರಡನೇದ್ದು ಒಂದಿತ್ತು ಒಂದಿಲ್ಲ, ಗಪ್ಪು ಚುಪ್ಪು ಯಾರಿಗಿ ಗೊತ್ತಾಗ್ಲಾರ್ದಂಗ ಒಮ್ಮಿಂದೊಮ್ಮಿಕ್ಲೆ ಮಾಡಿ ಹಿಂದಗಡೆ ಮಂದಿ ಕೂಡಿಸಿ ಒಂದು ಊಟ ಹಾಕಿದ್ರ ಮುಗಿದ್ ಹೋತು.
ಹೌದಾ ಕಾಕ, ನೀ ಅನ್ನೋದು ಖರೇನ ಐತಿ.
ಆದ್ರ ತಂದಿ ಮಗ ಇಬ್ರು ನನ್ನ ಮಾತಂದ್ರ ಕಿವ್ಯಾಗ ಹಾಕೊಳ್ಳೋದಿಲ್ಲ. ಕಾಕ, ಮನಿ ಬಿಟ್ಟು ಹೊಕ್ಕೇನಂತ ಹೇಳಿ ಹೆದರ್ಸಿಂದ ಈ ಕಾರ್ಯಕ್ಕ ಹ್ಞೂ ಅಂದಾರ.
ಚೆನ್ನವ್ವ, ಈ ಮನಿ ನೀ ಹೊಂದಿಕೆದಿ ಅಂತ ಇಲ್ಲಿವರೆಗೂ ಇಷ್ಟು ಚಂದ ಸಾಗೇತಿ. ಒಟ್ಟ ಏನಾರ ಗುದುಮುರುಗಿ ಹಾಕಿ ಈರಪ್ಪನ ಮದ್ವಿ ಮಾಡಿದ್ರ ನೋಡು, ಮುಂದೊಂದ ದಾರಿ ಸಿಗ್ತತಿ. ಯಾಕಂದ್ರ ಕಾಲಮಾನ ಬಾಳ್ ವಜ್ಜದವ್ವ ಚೆನ್ನವ್ವ. ಹಂಗ ಒಂದು ಕೆಟ್ಟದ್ದ ವಿಚಾರ ಮಾಡು. ಏನಾರ ಈರನ್ಗೌಡನ ಮದ್ವಿದು ಒಟ್ಟು ಪಬ್ಲಿಕ್ ಆತಂದ್ರ ನಾಳೆ ಆಕಿ ಒಂದೇ ಹೆಂಡತಿ ಅದಕ್ಕಿ ಮಂದಾಕಿ ನೀವು ನನ್ನ ಗಂಡಗ ಹೆಂಗ ಮದ್ವಿ ಮಾಡ್ತೀರಿ, ಎರಡನೇದ್ದು ನನಗ ಆಸ್ತಿ ಬೇಕು, ರೊಕ್ಕ ಬೇಕು ಒಂದು ತಕರಾರ್ ಮಾಡಾಕತ್ರ ಏನ್ ಮಾಡಾರದಿರಿ?
ಹೌದಾ ಕಾಕ, ನೀ ಅನ್ನೋದು ಖರೇನ ಐತಿ. ಆ ಹಡಬಿಟ್ಟಿಯಿಂದ ನನ್ನ ಮಗನ ಜೀವನ ಹಾಳಾಗೈತಿ. ಇನ್ನು ಮುಂದಾದ್ರೂ ಚಂದಗೆ ಇರ್ಲಿ ಅಂತ ನಮ್ಮ ವೈಷ್ಣವಿನ ನಮ್ಮ ಮನಿ ಸೊಸಿ ಮಾಡ್ಕೊಳಕತ್ತಿರೋದು.
ಚೆನ್ನವ್ವ, ನಿನ್ನ ಕಷ್ಟ ನನಗ ಅರ್ಥ ಆಕತಿ. ಆದ್ರ ಏನ್ ಮಾಡೋದ್ವ, ಎಲ್ಲ ನಿನ್ ಕೈಯಾಗೈತಿ. ಹೆಂಗಾರ ಮಾಡಿ ನಿನ್ ಗಂಡಗ ಒಪ್ಪಿಸಿ ಕಾರ್ಯದ ದಿನ ಬಡ ಬಡ ಮದ್ವಿ ಮಾಡಂಗ ವ್ಯವಸ್ಥೆ ಮಾಡೋ.
ಆ, ಹಂಗಂತೀಯ?
ಹೂನ್ವಾ, ಒಳ್ಳೆ ಕೆಲ್ಸಕ್ಕ ಎಳ್ಳೇರಿ ಮಾಡ್ಬಾರ್ದು. ಅದಕ್ಕ ಅನ್ನಂಗಿಲ್ಲ ಅನ್ವ, ನಾಳೆ ಅಂದರ್ ಮನಿ ಹಾಳಂತ. ನೋಡ್ವಾ, ನಾವ್ ದೊಡ್ಡೋರು ನಿಮ್ಮ ಚಲೋದಕ್ಕ ಹೇಳ್ತೇವಿ, ಮುಂದಿಂದು ನಿಮಗ್ ಬಿಟ್ಟಿದ್ದು. ಚೆನ್ನವ್ವ, ಇನ್ನ ನಾನು ಬರ್ತೇನವ.
ಹ್ಞೂ ಕಾಕ. ಹೌದೌದು, ಕಾಕ ಹೇಳುದು ಖರೇನ ಐತಿ. ಒಂದಿತ್ತು ಒಂದಿಲ್ಲ, ಬಡ ಬಡ ಮದ್ವಿ ಮಾಡಿ ಮುಗ್ಸಿದ್ರ ನಮಗ ಮುಂದ ಚಲೋ ಆಗೋದು. ಈ ನನ್ನ ಗಂಡ ಪಿಂಡ ಮನಿಗೆ ಬರ್ಲಿವತ್ತ ಮಾಡ್ತಾನೆ ಬರಬ್ಬರಿ. ನೋಡಿದ್ರಲ್ಲ ಸ್ನೇಹಿತರೆ, ಅವಸರದಾಗ ಕೊಯ್ಕೊಂಡಿರುವಂತ ಮೂಗು ಏನ್ ಕೊಟ್ರು ಬರಲ್ಲ. ಯಾವ್ದೋ ಒಂದು ಕೆಲಸ ಮಾಡ್ಬೇಕಂದ್ರ ಒಂದ್ ಬಿಟ್ಟು ಹತ್ತು ಸಾರಿ ವಿಚಾರ ಮಾಡ್ಬೇಕ. ವೀಕ್ಷಕರೇ, ನಮ್ಮ ವಿಡಿಯೋಗಳನ್ನ ದಿನಾ ತಪ್ಪದೆ ನೋಡುವಂತ ನಮ್ಮ ರೇಖಾ ಎಸ್ ನಾಗಶೆಟ್ಟಿ ಅವ್ರದ್ದು ಇವತ್ತ ಹುಟ್ಟಿದಬ್ಬ ಐತ್ರಿ. ನಮ್ಮ ಇಡೀ Halli Kiddi ವತಿಯಿಂದ ರೇಖಾ ನಿಮಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತೇವೆ. ನಿಮಗೆ ಆಯುಷ್ಯ ಆರೋಗ್ಯವನ್ನ ಕೊಟ್ಟು ಕಾಪಾಡ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ.